ಸಮುದ್ರ ಮಂಥನ ಆಗುವಾಗ ಮೊದಲನೇದಾಗಿ ಬಂದಿದ್ದೇನು? ವಿಷ. ಕರೆಕ್ಟಾ? ಸೊ ಆ ವಿಷವನ್ನ ಯಾರು ಕುಡಿದ್ರು? ಆದಿಯೋಗಿ ಶಿವ. ನಿಮಗ್ ಗೊತ್ತಾ, ಆ ವಿಷ ಕೆಳಗೆ ಇಳಿಲಾರ್ದ ಹಾಗೆ ಸತಿ ಅಥವಾ ಪಾರ್ವತಿ ಈ ರೀತಿ ಕುತ್ತಿಗೆಯನ್ನ ಹಿಡ್ಕೊಂಡ್ಬಿಟ್ಟಿದ್ರು, ಅದು ಇಳಿಲಿಲ್ಲ. ಸಪೋಸ್ ಒಂದ್ ವೇಳೆ ಆ ವಿಷ ಕೆಳಗೆ ಇಳಿದಿತ್ತಂದ್ರೆ ಏನಾಗ್ತಿತ್ತು? ಶರೀರದಲ್ಲಿರುವಂತಹ ಎಲ್ಲಾ ಆರ್ಗನ್ಗಳು ಎಫೆಕ್ಟ್ ಆಗ್ತಿದ್ವು. ಸೊ ಹಾಗಾಗಿ ಈ ವಿಷವನ್ನ ಇಲ್ಲೇ ತಡೆ ಹಿಡಿದ್ರು, ಸರಿನಾ? ಅದಾದ್ಮೇಲೆ ಏನಾಯ್ತು? ಎರಡನೇದಾಗಿ ಸಮುದ್ರ ಮಂಥನ ಆಗುವಾಗ ಎರಡನೇದಾಗಿ ಬಂದಿದ್ದೇನು? ಅಮೃತ. ಆ ಅಮೃತವನ್ನ ಕುಡಿದಿದ್ರೆ ಏನಾಗತ್ತೆ ಅನ್ನೋದು ನಿಮಗ್ ಗುರ್ತಿದೆ, ಹೌದಲ್ಲ? ಆದ್ರೆ ಆ ಅಮೃತ ನಾನ್ ಕುಡಿತೀನಿ ನೀನ್ ಕುಡಿತೀನಿ ಅನ್ನೋ ಜಗಳದಾಗ ಏನಾಯ್ತು, ಅದು ನಮ್ಮ ಭೂಮಿಯ ನಾಲ್ಕು ದಿಕ್ಕಿಗೆ ಹಬ್ಕೋತದು. ಅಂದ್ರೆ ಬೇರೆ ಬೇರೆ ದಿಕ್ಕಿಗೆ, ನಾಲ್ಕು ದಿಕ್ಕಿಗೆ ಹೋಗಿ ಬಿದ್ದು ಬಿಡ್ತು. ಸೊ ಆ ನಾಲ್ಕು ದಿಕ್ಕೆ ಮಹತ್ವಪೂರ್ಣ ಸ್ಥಳಗಳು. ಈಗ ನಮ್ಮ ಶರೀರ ಸೆವೆಂಟಿ ಪರ್ಸೆಂಟ್ ಆಫ್ ವಾಟರ್, ಇದು ಒಪ್ಕೋತಿರಲ್ಲ? ಶರೀರದ ಎಪ್ಪತ್ತೆರಡು ಪ್ರತಿಶತದಷ್ಟು ನೀರಿದೆ. ಈ ನೀರಿನ ಮಹತ್ವ ಎಷ್ಟಿದೆ ಅನ್ನೋದನ್ನ ಈಗ ಗುರ್ತಾಗಿರ್ಬೇಕಂದ್ರೆ ಸೆವೆಂಟಿ ಪರ್ಸೆಂಟ್ ಯಾಕೆ ವಾಟರ್ ಭಗವಂತ ತುಂಬಿದ ಅಂದ್ರೆ ಏನೋ ಒಂದ್ ಮಹತ್ವ ಇರ್ಬೇಕಲ್ಲ. ಈಗ ನಾವು ಈ ಕುಂಭಮೇಳದ ಬಗ್ಗೆ ಮಾತಾಡ್ತಾ ಇದೀವಿ. ಅದರಲ್ಲಿ ನಾಲ್ಕು ಸ್ಥಳದಲ್ಲಿ ಹೋಗಿ ಬಿದ್ದಿರುವಂತಹ ನೀರು ವರ್ಷದ ಒಂದು ವಿಶೇಷ ಸನ್ನಿವೇಶದಲ್ಲಿ ಬಂದೇ ಕೂಡುತ್ತೆ. ಅಂದ್ರೆ ಅದು ಆಕ್ಚುಲಿ ನಾಲ್ಕು ಜಾಗದಿಂದ ನಾಲ್ಕು ನದಿಗಳು ಬಂದು ಒಂದ್ ಕಡೆ ಕೂಡುತ್ತೆ. ಅದಕ್ಕೆ ನಾವು ಕನ್ನಡದಲ್ಲಿ ಸಂಗಮ ಅಂತೀವಿ. ಅದನ್ನೇ ಹಿಂದಿ ಒಳಗೆ ಟ್ರಾನ್ಸ್ಲೇಟ್ ಮಾಡಿದಾಗ ಆಕ್ಚುಲಿ ಕುಂಭ ಅಂತೀವಿ. ಇದು ಗೊತ್ತಿತ್ತಾ ನಿಮ್ಗೆ? ಕುಂಭ. ಕುಂಭ ಅಂದ್ರೇನು? ಗಡಿಗೆ ಅಥವಾ ಕೊಡ ಅಂತ ಅರ್ಥ, ಕರೆಕ್ಟಾ? ಸೊ ಆ ನಾಲ್ಕು ಸ್ಥಳಗಳಿಂದ ಬಂದು ಕೂಡುವಂತಹ ಆ ಸ್ಥಳನೇ ಪ್ರಯಾಗರಾಜ್. ಆ ಪ್ರಯಾಗರಾಜದಲ್ಲಿ ವರ್ಷದ ಒಂದು ವಿಶೇಷ ದಿನದಂದು ಆ ಕೂಡುವಂತ ಜಾಗದಲ್ಲಿ ಬಂದು ಸಾಧನೆ ಮಾಡಿದಾಗ ಅಲ್ಲಿ ಸಿದ್ಧಿಯನ್ನು ಸಿಗುತ್ತೆ, ಅಥವಾ ಒಂದು ವಿಶೇಷ ಆ ವಿಷಯ ನಮ್ಮ ಜೀವನದಲ್ಲಿ ಘಟಿಸುತ್ತೆ. ಅವತ್ತಿನ ದಿವಸ ಇಡೀ ಬ್ರಹ್ಮಾಂಡನೇ ಒಂದು ಶಕ್ತಿಯನ್ನು ತುಂಬಿರುತ್ತೆ. ಹಾಗಾಗಿ ಆ ಜಾಗದಲ್ಲಿ ಬಂದು ಮುಳುಗಿದ್ರೆ ನಮ್ಗೆ ಮೋಕ್ಷ ಸಿಗುತ್ತೆ ಅಥವಾ ಮುಕ್ತಿ ಸಿಗುತ್ತೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಮುಕ್ತಿ ಅಂದ್ರೇನ? ಈ ಜಠರಾಗ್ನಿ ಪ್ರತಿ ಸರಿ ಹುಟ್ಟು ಮತ್ತು ಸಾವಿನ ಮಧ್ಯೆ ಏನು ಒದ್ದಾಡ್ತಾ ಇರ್ತೀವಲ್ಲ, ಬಂದಿ ಪದೇ ಪದೇ ಮತ್ತು ತಾಯಿಯ ಗರ್ಭದಲ್ಲಿ ಬಂದು ಜಠರಾಗ್ನಿಯನ್ನ ಸಹನ ಮಾಡ್ತೀವಿ, ಹೌದೋ ಇಲ್ಲೋ? ಈ ನೋವಿನಿಂದ, ಈ ಇಕ್ಕಟ್ಟಿನಿಂದ, ಈ ಸಮಸ್ಯೆಗಳಿಂದ, ಈ ಬಂಧನಗಳಿಂದ ಮುಕ್ತಿ ಪಡೆಯೋದೇ ಮೋಕ್ಷ. ಸೊ ಅವತ್ತಿನ ದಿವಸ ಮುಳುಗಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಥವಾ ನಮ್ಮ ಅನೇಕ ಪಾಪಗಳು ತೊಳ್ಕೊಂಡು ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅದು ಒಂದಿಲ್ಲ ಒಂದ್ ರೀತಿಯಿಂದ ಒಂದು ವಿಶೇಷ ಮಾತು. ಓಕೆ, ಈಗ ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ನಮ್ದು ಇಂಪಾರ್ಟೆಂಟ್ ಟಾಪಿಕ್ ಅವತ್ತಿನ ದಿವಸ ಆ ಒಂದು ಅಮಾವಾಸ್ಯೆ ಇದೆ, what is ಮೌನಿ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು. ಮೌನಿ ಅಮಾವಾಸ್ಯೆ ದಿವಸ ಮುಳುಗಿದಾಗ ಇನ್ನೂ ಒಂದು ವಿಶೇಷವಾದ ಸನ್ನಿವೇಶ ನಮ್ಮ ಜೀವನದಲ್ಲಿ ಘಟಿಸುತ್ತೆ ಅಥವಾ ಒಂದು ಅದ್ಭುತ ಶಕ್ತಿ ನಮ್ಮಲ್ಲಿ ಬರುತ್ತೆ. ಇದು ಒಂದು ನಂಬಿಕೆ, ಅದು ನಿಜ ಕೂಡ ಇದೆ. ಓಕೆ, ಆದರೆ ಆ ಜಾಗದಲ್ಲಿ ಹೋಗ್ಬೇಕು ಅಂತಂದ್ರೆ ಸಡನ್ ಆಗಿ ಹೋಗ್ ಹೋಗೋದಲ್ಲ. ಕುಂಭಮೇಳಕ್ಕೆ ಈಗೇನ್ ಮಾಡ್ಬಿಟ್ಟಿದೆ, ಫ್ಯಾಷನ್ ಆಗ್ಬಿಟ್ಟಿದೆ. ಆಕ್ಚುಲಿ ಜನ ಅಲ್ಲಿ ಹೋಗ್ ಹೋಗೋದಕ್ಕ ಸೆಲ್ಫಿ ತಗೊಳ್ಳೋದಾಗ ಯಾರ ಜೊತೆ? ನಾಗಬಾಬಾಜಿ ಅವ್ರ ಜೊತೆ. ಅವ್ರೆಷ್ಟೋ ಸಾಧನೆ ಮಾಡಿದಾರೆ, ಎಷ್ಟೋ ಕಷ್ಟಪಟ್ಟಿರ್ತಾರೆ, ಆದ್ರೆ ನಾವು ಹೋಗಿ ಅದನ್ನ ಅವಮಾನ ಮಾಡ್ತೀವಿ. ಸೆಲ್ಫಿ ತಗೊಳ್ಳೋದಾಗ್ಲಿ, ಒಂದು ಟೂರಿಸಂ ಪ್ಲೇಸ್ ಮಾಡ್ಬಿಟ್ಟಿದೀವಿ. ಸುಮ್ನೆ ಹೋಗೋದ, ಫೋಟೋಗಳನ್ನ ತಕ್ಕೊಳ್ಳೋದ, ಏನೋ ಒಂದು. ಆಕ್ಚುಲಿ ಅದು ವಿಷಯ ಅಲ್ಲ. ಅಲ್ಲಿ ನಾವು ಹೋಗ್ಬೇಕಂದ್ರೆ ಒಳ್ಳೆ ಪ್ರಿಪರೇಷನ್ ನ ಮಾಡ್ಕೊಂಡ್ ಹೋಗ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಈಗ ಏನ್ ಪ್ರಿಪರೇಷನ್ ಮಾಡಮ್ ಅಂತಿರ್ಬೇಕು ನೀವು? ಪ್ರಿಪರೇಷನ್ ನಮ್ಮನ್ನ ನಾವು ರೆಡಿ ಮಾಡ್ಕೋಬೇಕು, ನಮ್ಮಲ್ಲಿರುವಂತಹ ಊರ್ಜಾ ಶಕ್ತಿನ ರೆಡಿ ಮಾಡ್ಕೋಬೇಕು ಅಥವಾ ಸ್ಟ್ರಾಂಗ್ ಮಾಡ್ಕೋಬೇಕು. ಹೇಗೆ? ಅಟ್ ಲೀಸ್ಟ್ ಒಂದ್ ಇಪ್ಪತ್ತೊಂದು ದಿವಸ, ಇದು ಹೆಚ್ಚು ಅಂತ ತಿಳ್ಕೊಳ್ರಿ, ಮ್ಯಾಕ್ಸಿಮಮ್ ಟ್ವೆಂಟಿ ಒನ್ ಡೇಸ್ ಸಾಧನೆ ಮಾಡ್ಬೇಕು. ಇಪ್ಪತ್ತೆಂಟು ದಿವಸದವರೆಗೆ ಪ್ರಯಾಗರಾಜದಲ್ಲಿ ವಾಸ ಮಾಡ್ಬೇಕು, ಇಪ್ಪತ್ತೆಂಟು ದಿವಸ. ಸೊ ಇವತ್ತು ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಏನು ದಿನ ಇದೆಯಲ್ಲ, ಈ ಎರಡೂ ದಿನಗಳು ತುಂಬಾ ಅದ್ಭುತವಾದ ದಿನಗಳು. ಇವತ್ತಿನ ದಿನದಲ್ಲಿ ಒಂದು ಅದ್ಭುತವಾದ ಶಕ್ತಿಯಲ್ಲಿರುತ್ತೆ. ಓಕೆ, ಈಗ ಇಪ್ಪತ್ತೆಂಟು ದಿವಸದ ಏನು ಇಪ್ಪತ್ತೊಂದು ದಿವಸದ ಏನ್ ಪ್ರಿಪರೇಷನ್ ಮಾಡ್ಬೇಕು ಅಂತಂದಾಗ ನಾವು ಮಹಾಮಂತ್ರದ ಜಾಪ ಮಾಡ್ಬೇಕು. ಅದೇನ್ ಮಹಾಮಂತ್ರ? ಓಂ ನಮಃ ಶಿವಾಯ. ಆದ್ರೆ ಇದು ಮಾಡೋದು ಒಂದು ವಿಧಾನ ಇದೆ, ಅದನ್ನೊಂದು ಪದ್ಧತಿ ಇದೆ. ಆ ರೀತಿಯಿಂದ ಮಾಡಿದಾಗ ಮಾತ್ರ ನಮಗ್ ಲಾಭ ಸಿಗುತ್ತೆ. ಬೆಳಗ್ಗಿನ ಜಾವ ಒಂಬತ್ತು ಗಂಟೆ ಒಳಗಾಗಿ ಇಪ್ಪತ್ತೊಂದು ನಿಮಿಷದವರೆಗೆ, ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ನಿಮಿಷದವರೆಗೆ ನಾವು ಈ ಮಹಾಮಂತ್ರದ ಜಾಪ್ ಮಾಡಬೇಕು. ಸಾಯಂಕಾಲ ಸಂಧ್ಯಾಕಾಲದಲ್ಲಿ ಕೂಡ ಸೂರ್ಯಾಸ್ತ ಆದ್ಮೇಲೆ ಮೂವತ್ತು ಡಿಗ್ರಿವರೆಗೆ, ನಮ್ಮ ತಲೆನ ಮೂವತ್ತು ಡಿಗ್ರಿವರೆಗೆ ಕೆಳ ಹೋದಾಗ ನಾವು ಅಲ್ಲಿ ಇಪ್ಪತ್ತೊಂದು ನಿಮಿಷ ಮಹಾಮಂತ್ರದ ಜಾಪ್ ಮಾಡಬೇಕು. ಬೆಳಿಗ್ಗೆ ಕೂಡ ಹಾಗೆ ಮೂವತ್ತು ಡಿಗ್ರಿ, ತಲೆ ಮೇಲೆ ಮೂವತ್ತು ಡಿಗ್ರಿ ಬಂದಾಗ ನಾವ್ ಯಾವ ಲೊಕೇಶನ್ ಅಲ್ಲಿ ಇರ್ತೀವಿ, ಯಾವ ಪ್ರದೇಶದಲ್ಲಿ ಇರ್ತೀವಿ, ಅದನ್ನ ಗಮನ ಇಟ್ಕೊಂಡ್ಬಿಟ್ಟು ಇಪ್ಪತ್ತೊಂದು ನಿಮಿಷ ನಾವು ಈ ಜಾಪವನ್ನ ಮಾಡ್ಬೇಕು. ಈ ಜಾಪವನ್ನ ಮಾಡೋದು ತುಂಬಾ ಅದ್ಭುತ. ಈಗ ಇದನ್ನ ಮೂರು ಸರಿ ಮಾಡೋಣ. ಕುತ್ಕೊಂಡ್ಬಿಡಿ, ಬೆನ್ನು ಮತ್ತು ಕತ್ತು ನೇರವಾಗಿರ್ಲಿ, ಹೇಗಿರ್ಬೇಕು ಅನ್ನೋದು ನಾನು ಕರೆಕ್ಟ್ ಆಗಿ ಹೇಳ್ಕೊಟ್ಟಿರ್ತೀನಿ. ಯಾವುದಾದ್ರೂ ಆಸನದಲ್ಲಿ ಕುತ್ಕೋಬಹುದು. ಅಯ್ಯೋ ನಮಗೆ ಏನೂ ಗೊತ್ತಿಲ್ಲಲ್ಲ, ಯೋಗದ ಬಗ್ಗೆ ಏನೂ ಗೊತ್ತಿಲ್ಲ, ಹೇಗ್ ಕುತ್ಕೊಂಡು ಹೇಗ್ ಜಾಪ್ ಮಾಡ್ಬೇಕು ಇಪ್ಪತ್ತೊಂದು ನಿಮಿಷ ಅನ್ನೋದು ಕನ್ಫ್ಯೂಷನ್ ನಮಗ್ ಬೇಡ. ಯಾವುದಾದ್ರೂ ಆಸನದಲ್ಲಿ ಕುತ್ಕೊಳ್ಳಿ, ಸುಖಾಸನದಲ್ಲಾದ್ರೂ ಕುತ್ಕೊಳ್ಳಿ, ಅಥವಾ ಯೋಗದ ಬಗ್ಗೆ ಜ್ಞಾನ ಇದ್ರೆ ಪದ್ಮಾಸನದಲ್ಲಾದ್ರೂ ಕುತ್ಕೊಳ್ಳಿ. ಕೈಯಲ್ಲಿ ಮುದ್ರೆ ಇರ್ಲಿ ಇರದೇ ಇರ್ಲಿ ತೊಂದರೆ ಇಲ್ಲ, ಯಾವುದೇ ತರದ ಸಮಸ್ಯೆ ಇಲ್ಲ. ನಿಧಾನಕ್ಕೆ ಕಣ್ಗಳನ್ನ ಮುಚ್ಚಿರ್ಲಿ.
ದೀರ್ಘವಾದ ಉಸಿರು ತಗೊಳ್ಳಿ. ಒಂದು ಬಾರಿ ನಾನು ಪಠಿಸುತ್ತೇನೆ, ಅದನ್ನ ಕೇಳ್ಕೊಳ್ಳಿ. ಅದಾದ್ಮೇಲೆ ಮೂರು ಬಾರಿ ನನ್ನೊಂದಿಗೆ ಪಠಿಸಿ. ಆ ನಮಃ ಶಿವಾಯ. ಇವಾಗ ನನ್ನೊಂದಿಗೆ ಮೂರು ಬಾರಿ ಪಠಿಸಿ. ಆ ನಮಃ ಶಿವಾಯ. ಆ ನಮಃ ಶಿವಾಯ. ಆ ನಮಃ ಶಿವಾಯ. ನಿಧಾನಕ್ಕೆ ಕಣ್ಗಳನ್ನು ತೆರೀರಿ. ಈ ರೀತಿಯಾಗಿ ಇಪ್ಪತ್ತೊಂದು ನಿಮಿಷದವರೆಗೆ ಪಠಿಸಬೇಕು. ಆದ್ರೆ ನೀವು ಗಮನ ಕೊಟ್ಟಿರ್ಬೇಕು, ಈ ರೀತಿ ಮಾಡೋದ್ರಿಂದ ಈ ವಿಶುದ್ಧಿ ಚಕ್ರ ಇದೆಯಲ್ಲ, ಅಲ್ಲಿ ಒಂದೇನೋ ಅದ್ಭುತವಾದ ವೈಬ್ರೇಷನ್ ಆಗತ್ತೆ. ಈ ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗತ್ತೆ. ಅಂದ್ರೆ ವಿಶುದ್ಧಿ ಅಂತಂದ್ರೆ ಏನು? ಶುದ್ಧೀಕರಣಗೊಳಿಸೋದು. ಇದು ಒಂದ್ ರೀತಿಯಿಂದ ಫಿಲ್ಟರ್ ನಮ್ಮ ಶರೀರಕ್ಕೆ. ಯಾವ ರೀತಿ ಶಿವ ಇಲ್ಲೇ ಇಷ್ಟು ಬಿಟ್ಟು ಫಿಲ್ಟರ್ ಮಾಡಿದ್ದಲ್ಲ, ಬೇರೆ ಬೇರೆ ಭಾಗಕ್ಕ ವಿಷ ಹೋಗೋದಕ್ ಬಿಡ್ಲಿಲ್ಲ, ಆ ತರ ನಮ್ಮ ಶರೀರದಲ್ಲಿನೂ ಏನೋ ಎಂಟ್ರಿ ಆಗುತ್ತೆ ಅಂತಂದ್ರೆ ಇಲ್ಲಿ ಆಕ್ಚುಲಿ ಇಲ್ಲಿಂದಾನೇ ಹೋಗೋದು. ಹಾಗಾಗಿ ನಾವ್ ಈ ಫಿಲ್ಟರ್ನ ಚೆನ್ನಾಗಿ ಇಟ್ಕೋಬೇಕು. ಸೊ ಇದು ಈ ರೀತಿ ಸಾಧನೆಯನ್ನ ಇಪ್ಪತ್ತೊಂದು ದಿವಸದವರೆಗೆ ಮಾಡ್ಬೇಕು. ಆದ್ರೆ ಇಪ್ಪತ್ತೊಂದು ದಿವಸ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅಟ್ ಲೀಸ್ಟ್ ಎಲ್ಲಾರ್ಕಿಂತ ಕಡಿಮೆ ಅಂತಂದ್ರೆ ಏಳು ದಿವಸ ಆದ್ರೆ ಮಾಡ್ಲೇಬೇಕು. ಏಳು ದಿವಸ ಮಾಡ್ಬಿಟ್ಟು ಇಪ್ಪತ್ತೆಂಟು ದಿನ ಅಲ್ಲಿ ನಾವು ಸ್ಟೇ ಮಾಡ್ಲಿಲ್ಲ ಅಂದ್ರೆ ಅಟ್ ಲೀಸ್ಟ್ ಮೂರ್ ದಿನ ಆದ್ರೂ ಸ್ಟೇ ಮಾಡ್ಬಿಟ್ಟು ಸಾಧನೆಯನ್ನ ಮಾಡ್ಬೇಕು.